ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಭಾವನೆ ಮತ್ತು ಶಕ್ತಿಗಳು, ಈ ನಾಲ್ಕನ್ನು ಚೆನ್ನಾಗಿ ನಿರ್ವಹಿಸಿದರೆ ಅವು ನಿಮ್ಮಲ್ಲಿ ಒಂದು ಮಟ್ಟದ ಜೀವಂತಿಕೆಯನ್ನು ಉಂಟು ಮಾಡುತ್ತವೆ. ಆರೋಗ್ಯವಂತ ದೇಹನ ಹೊಂದಿದ್ರೆ ಒಂದು ರೀತಿ ಬದುಕ್ತೀರಿ. ಸ್ಥಿರವಾದ ಹರಿತವಾದ ಮನಸ್ಸನ್ನು ಹೊಂದಿದ್ರೆ ಇನ್ನೊಂದು ರೀತಿ ಬದುಕ್ತೀರಿ. ಸ್ಥಿರವಾದ ಉಲ್ಲಾಸಮಯ ಭಾವನೆಗಳಿದ್ರೆ ಒಂದು ರೀತಿ ಬದುಕ್ತೀರಿ. ನೀವು ಉಕ್ಕಿ ಹರಿಯುವಂಥ ಶಕ್ತಿಗಳನ್ನು ಹೊಂದಿದ್ರೆ ಇನ್ನೊಂದು ರೀತಿ ಬದುಕ್ತೀರಿ. Inner Engineering ಅದನ್ನೇ ಒದಗಿಸೋಕೆ ನೋಡ್ತಿದೆ. ಇದು ಮನುಷ್ಯರಲ್ಲಿ ದೈಹಿಕ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಸಂತೋಷ, ಭಾವನಾತ್ಮಕ ಸ್ಥಿರತೆ ಮತ್ತು ಹರ್ಷೋಲ್ಲಾಸ ಮತ್ತು ಉಕ್ಕಿ ಹರಿಯುವ ಶಕ್ತಿ ಮತ್ತು ಸಂತುಲನೆಯನ್ನು ತರುತ್ತೆ. ಇದನ್ನು ಸಾಧಿಸಿದರೆ ನೀವು ತಕ್ಕ ಮಟ್ಟಿಗೆ ಪರಿಪೂರ್ಣ ಮನುಷ್ಯರಾದಂತೆ ಜೀವನನ ಪೂರ್ತಿಯಾಗಿ ಜೀವಿಸ್ತೀರಿ.